ಎಲ್ಲರಿಗೂ ನಮಸ್ಕಾರ. ಅನುಪಮ ನಿರಂಜನ ಅವರ ಮಾಧವಿ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಅರಮನೆಯನ್ನು ಬಿಟ್ಟು ಒಂದು ಆಶ್ರಮಕ್ಕೆ ಬರೋಣ. ಇಲ್ಲಿ ಒಂದು ನದಿ ಹರಿತಾ ಇರುತ್ತೆ, ಸರಸ್ವತಿ ನದಿ ಅಂತ. ಅದರ ಬಲಮಗ್ಗದಲ್ಲಿ ಮಹರ್ಷಿ ವಿಶ್ವಾಮಿತ್ರರ ಆಶ್ರಮ ಇರುತ್ತೆ. ನದಿ ತೀರದಲ್ಲಿ ದೊಡ್ಡ ದೊಡ್ಡ ಮರಗಳಿರುತ್ತೆ. ಆ ಮರಗಳಲ್ಲಿ ನೂರಾರು ಬಗೆಯ ಹೂಗೊಂಚಲುಗಳಿರುತ್ತೆ. ಗಾಳಿ ಬೀಸಿದಾಗ ಆ ಹೂವುಗಳು ಉದುರಿ ನದಿಯ ಪ್ರವಾಹದಲ್ಲಿ ಸೇರಿ ಹೋಗ್ತಾ ಇರುತ್ತೆ. ನದಿ ವೇಗದಿಂದ ನೊರೆ ಉದ್ಭವಿಸಿ ಆ ಹೂವುಗಳ ಜೊತೆ ಸೇರಿಕೊಂಡು ಮುಂದೆ ಹೋಗ್ತಾ ಇರುತ್ತೆ. ಆ ನದಿ ತೀರದಲ್ಲಿದ್ದ ಮರಳ ಮೇಲೆ ಸಾರಸ ಪಕ್ಷಿಗಳು, ಚಕ್ರವಾಕ ಪಕ್ಷಿಗಳು ಓಡಾಡ್ತಾ ಇರುತ್ತವೆ. ಮೈಯೆಲ್ಲ ಕಪ್ಪು ಚುಕ್ಕೆ ಇದ್ದಂತಹ ಜಿಂಕೆಗಳು ಕೂಡ ಅಲ್ಲಿ ಓಡಾಡ್ತಾ ಇರುತ್ತೆ. ಇಂತಹ ಆಶ್ರಮದ ಸುತ್ತಲೂ ಇದ್ದ ಮರಗಳ ಮೇಲೆ ಇದ್ದ ಹಕ್ಕಿಗಳು ಚಿಲಿಪಿಲಿ ಶ್ರುತಿಯನ್ನು ಹಿಡಿದು ಬೆಳಗಿನ ಗಾನವನ್ನು ಪ್ರಾರಂಭ ಮಾಡುತ್ತೆ. ಅಂದರೆ ಆವಾಗ ಬ್ರಾಹ್ಮಿ ಮುಹೂರ್ತ. ಆ ಸಮಯದಲ್ಲಿ ಅಲ್ಲಿದ್ದಂತಹ ಒಬ್ಬ ವ್ಯಕ್ತಿಗೆ ಎಚ್ಚರಿಕೆ ಆಗುತ್ತೆ. ಅವನು ಗಾಲವ ಅಂತ ಹೇಳಿಬಿಟ್ಟು. ಈ ಗಾಲವ ಮೇಲಕ್ಕೆ ಎದ್ದೇಳ್ತಾನೆ, ಪರ್ಣಕುಟಿಯ ಬಾಗಿಲು ತೆಗಿತಾನೆ. ಹೊರಗಡೆ ಬಂದು ನೋಡಿದಾಗ ಆಕಾಶ ನಿರ್ಮಲವಾಗಿರುತ್ತೆ. ತಣ್ಣನೆ ಗಾಳಿ ಬೀಸ್ತಾ ಇದ್ದರೂ ಕೂಡ ಅವನಿಗೆ ಹಿತ ಅನಿಸುತ್ತೆ. ಬೆಳಗಿನ ಕರ್ಮಗಳನ್ನು ಮುಗಿಸ್ಲಿಕ್ಕೆ ಅಂತ ಹೇಳಿಬಿಟ್ಟು ಅವನು ಸರಸ್ವತಿ ನದಿ ತೀರದ ಹತ್ರಕ್ಕೆ ಹೊರಡ್ತಾನೆ. ಆಶ್ರಮದ ಅಂಗಳ ದಾಟಿದ ತಕ್ಷಣ ಬಲಗಡೆಗೆ ಪಾಕಶಾಲೆ, ಗೋಶಾಲೆಗಳಿರುತ್ತೆ. ಅದರ ಆಚೆಗೆ ಎಡಭಾಗದಲ್ಲಿ ಸಮಿತ್ತುಗಳು ಮತ್ತು ಕಾಷ್ಟಗಳನ್ನು ಸೇರಿಸಿ ಇಟ್ಟಿದ್ದಂತಹ ಒಂದು ಪರ್ಣಕುಟಿ ಇರುತ್ತೆ. ಆಗಾಗಲೇ ಕೆಲವು ಶಿಷ್ಯರು ಮಿಂದು ಮಡಿ ಉಟ್ಟು ಆ ಶಾಲೆಯಿಂದ ಅಗ್ನಿ ಕಾರ್ಯಕ್ಕೆ ಅಂತ ಸಮಿತ್ತು ಕಾಷ್ಟಗಳನ್ನು ತೆಗಿತಾ ಇರ್ತಾರೆ. ಇನ್ನೊಂದಿಬ್ಬರು ಆಶ್ರಮದಲ್ಲಿ ಇದ್ದಂತಹ ಗಿಡಗಳಿಂದ ಪೂಜೆಗೋಸ್ಕರ ಹೂವುಗಳನ್ನು ಕೀಳ್ತಾ ಇರ್ತಾರೆ. ಇವರನ್ನೆಲ್ಲ ನೋಡಿದಾಗ ಈ ಗಾಲವನಿಗೆ ಅನಿಸುತ್ತೆ, ನಾನಿವತ್ತು ತುಂಬ ತಡವಾಗಿ ಎದ್ದುಬಿಟ್ಟಿದ್ದೀನ, ಇವರೆಲ್ಲ ಆಗಲೇ ತಮ್ಮ ಕೆಲಸಗಳನ್ನು ತಾವು ಮಾಡ್ತಾ ಇದ್ದಾರೆ, ನಾನು ನೋಡಿದ್ರೆ ಈಗ ಹೇಳ್ತಾ ಇದ್ದೀನಲ್ಲ ಅಂತ ಅಂದ್ಕೊಳ್ತಾನೆ. ಸರಸರ ಹೆಜ್ಜೆ ಹಾಕ್ಕೊಂಡು ನದಿ ಸಮೀಪ ಬರ್ತಾನೆ. ನದಿ ತೀರದಲ್ಲಿದ್ದ ಮರಳು ಇಬ್ಬನಿಯಿಂದ ತೊಯ್ದು ಹೋಗಿರುತ್ತೆ. ಅವನು ಪಾದ ಇಟ್ಟ ಕಡೆಯೆಲ್ಲ ಹೆಜ್ಜೆ ಗುರುತುಗಳು ಮೂಡ್ತಾ ಇರುತ್ತೆ. ಈ ಗಾಲವ ಏನು ಮಾಡ್ತಾನೆ, ನದಿನಲ್ಲಿ ಮುಳುಗ್ತಾನೆ, ಮೇಲೆ ಏಳ್ತಾನೆ, ಮೈಯುಜ್ಕೊಂಡು ಸ್ನಾನ ಮಾಡ್ತಾನೆ. ಅಷ್ಟೊತ್ತಿಗೆ ಸೂರ್ಯ ಆವಾಗ ತಾನೆ ಉದಯಿಸ್ತಾ ಇರ್ತಾನೆ. ಆ ಸೂರ್ಯನಿಗೆ ಎದುರಾಗಿ ನಿಂತ್ಕೊಂಡು ಅಭಿವಂದನೆ ಮಾಡ್ತಾನೆ, ಅರ್ಘ್ಯಗಳನ್ನು ಕೂಡ ಕೊಡ್ತಾನೆ. ಇನ್ನು ಅವನ ಮನಸ್ಸಿನಲ್ಲಿ ಒಂದು ರೀತಿಯ ದುಃಖ ಇರುತ್ತೆ ಇವತ್ತು. ಯಾಕೆ ಅಂತಂದರೆ ಈ ದಿನ ಅವನು ಆಶ್ರಮವನ್ನು ಬಿಟ್ಟು ಹೋಗಬೇಕು, ಇವತ್ತು ಕಡೆ ದಿನ, ಇದನ್ನೆಲ್ಲ ನಾನು ಬಿಟ್ಟು ಹೋಗಬೇಕಲ್ಲ ಅಂತ ಕೊರಗಿರುತ್ತೆ ಅವನಿಗೆ. ಒಂದು ಕಲ್ಲು ಬಂಡೆ ಮೇಲೆ ಕೂತ್ಕೊಳ್ತಾನೆ ಅವನು. ಶುಕ್ಲ ಯಜುರ್ವೇದವನ್ನು ವಿಶ್ವಾಮಿತ್ರರಲ್ಲಿ ಅವನು ಅಧ್ಯಯನವನ್ನು ಮಾಡಿರ್ತಾನೆ. ಇನ್ನು ಮುಂದೆ ಎಲ್ಲಿ ಹೋಗ್ಬೇಕು ನಾನು ಅಂತ ಅಂದ್ಕೊಳ್ತಾನೆ. ಏಕೆಂದರೆ ಹಿಂದಿನ ದಿನ ತಾನೇ ಗುರುಗಳು ಹೇಳಿರ್ತಾರೆ, ಅಂದರೆ ವಿಶ್ವಾಮಿತ್ರ ಹೇಳಿರ್ತಾರೆ, ಗಾಲವ, ಯಜುರ್ವೇದದಲ್ಲಿ ನೀನೀಗ ಪಾರಂಗತನಾಗಿದೆಯಾ, ನಿನ್ನ ವಿದ್ಯಾಭ್ಯಾಸ ಮುಗಿದಿದೆ, ನೀನು ಇನ್ನು ನಿನ್ನ ಇಷ್ಟ ಬಂದ ಕಡೆ ನೀನು ಹೋಗಬಹುದು ಅಂತ ಹೇಳಿದಾಗ ಇವನಿಗೆ ಉದ್ವೇಗದಿಂದ ತುಂಬ ದುಃಖ ಬಂದಿರುತ್ತೆ, ಕಣ್ಣಲ್ಲಿ ನೀರು ತುಂಬಿಕೊಂಡಿರುತ್ತೆ. ಗುರುಗಳ ಪಾದಗಳನ್ನು ಗಟ್ಟಿಯಾಗಿ ಹಿಡಿದು ನಮಸ್ಕಾರ ಮಾಡಿ ಅತ್ತು ಬಿಟ್ಟಿರ್ತಾನೆ. ಈಗ ಇದೇ ಗಾಲವನನ್ನು ಅಲ್ಲಿ ಇದ್ದಂತಹ ಇನ್ನಿಬ್ಬರು ಹುಡುಗರು, ಅಂದರೆ ಸುಪರ್ಣ ಮತ್ತು ಮನುಸ್ವತ ಅಂತ ಅವ್ರ ಹೆಸರು, ಅವರು ಇವನನ್ನೇ ನೋಡ್ತಾ ನಿಂತು ಕೂತಿರ್ತಾರಲ್ಲಿ. ಈ ಗಾಲವ ಕುಬ್ಜ ಅಂದರೆ ಕುಳ್ಳಕ್ಕಿರ್ತಾನೆ, ಸಣಕಲ್ ಮೈಯಿ, ಕಪ್ಪು ಬಣ್ಣಕ್ಕಿರ್ತಾನೆ. ಮೊಣಕಾಲಿಂದ ಮೇಲಕ್ಕೆ ಕಟ್ಟಿ ನೀರಿನಿಂದ ಮೈಗೆ ಅಂಟ್ಕೊಂಡಿದ್ದ ನಾರು ಮಡಿಯನ್ನು ಧರಿಸಿರ್ತಾನೆ. ಬರಿದಾದ ಎದೆಯಲ್ಲಿ ಒಂದು ಜನಿವಾರ ಇರುತ್ತೆ. ದುಂಡು ಮುಖದಲ್ಲಿ ಪುಟ್ಟ ಪುಟ್ಟ ಕಣ್ಣುಗಳಿರುತ್ತೆ. ಗಡ್ಡ, ಮೀಸೆ, ಅಗಲವಾದ ಮೂಗು, ದಪ್ಪವಾದ ತುಟಿ, ತಲೆ ಮೇಲೆ ಒಂದು ಜುಟ್ಟು ಇಷ್ಟು ಇರುತ್ತೆ. ಆಗ ಮನುಸ್ವತ ಕೇಳ್ತಾನೆ, ಗಾಲವ ಏನಪ್ಪ ಯೋಚನೆ ಮಾಡ್ತಾ ಇದೆಯಾ? ಅಷ್ಟು ಹೊತ್ತಿಂದ ಎದುರಿಗೆ ನಿಂತಿದ್ದೀವಿ, ನಾವು ಕಾಣಿಸ್ತಾನೆ ಇಲ್ವಾ ನಿನಗೆ? ಆಗಲೇ ತಪಸ್ಸಿಗೆ ಪ್ರಾರಂಭ ಮಾಡಿಬಿಟ್ಯಾ ಅಂತ ಕೇಳ್ತಾನೆ. ಈ ಮಾತನ್ನು ಕೇಳಿ ಗಾಲವ ಬೆಚ್ಚಿ ಬೀಳ್ತಾನೆ. ಅಯ್ಯೋ ಏನೂ ಇಲ್ಲಪ್ಪ, ಇಷ್ಟು ವರ್ಷದಿಂದ ಈ ಆಶ್ರಮದಲ್ಲಿದ್ದೆ, ಇವಾಗ ಬಿಟ್ಟು ಹೋಗಬೇಕಲ್ಲ, ಹೇಗೆ ಹೋಗೋದು ಅಂತ ಬೇಸರ ಆಗ್ತಾ ಇದೆ ಅಂತೇಳಿ ಹೇಳ್ತಾನೆ. ಆಗ ಸುಪರ್ಣ ಅನ್ನೋನು ಹೇಳ್ತಾನೆ, ಹೌದೌದು, ಬಿಟ್ಟು ಹೋಗೋದು ಬೇಸರವೇನೆ, ತಡ ಆಗಿದೆ ಈಗಾಗಲೇ, ನಡಿ ಹೋಗೋಣ, ಇವತ್ತು ಆಶ್ರಮದಲ್ಲಿ ನೀನು ಮಾಡೋದು ಕಡೆಯ ಅಗ್ನಿಹೋತ್ರ ಅಂಥೇಳಿ ಹೇಳ್ತಾನೆ ಸುಪರ್ಣ ಅನ್ನೋನು. ಅವ್ರು ಮೂರು ಜನವೂ ಮರಳ ದಿಣ್ಣೆಯನ್ನು ಹತ್ತಿ ಸಮತಟ್ಟು ಪ್ರದೇಶದಲ್ಲಿದ್ದಂತಹ ಆಶ್ರಮದ ಕಡೆಗೆ ನಡೀತಾರೆ. ದಾರಿಯಲ್ಲಿ ಫಲಭರಿತವಾದ ಮರಗಳಿರುತ್ತೆ. ಅದನ್ನು ನೋಡಿದಾಗ ಗಾಲವನಿಗೆ ಅನಿಸುತ್ತೆ, ಬಹುಶಃ ಈ ವಿಶ್ವಾಮಿತ್ರರ ಆಶ್ರಮದಲ್ಲಿ ಅಲ್ಲದೆ ಬೇರೆ ಕಡೆ ಇಷ್ಟೊಂದು ರುಚಿಯಾದ ಹಣ್ಣುಗಳು ಸಿಕ್ಕಲಿಕ್ಕಿಲ್ಲ ಅನಿಸುತ್ತೆ, ಇದಕ್ಕೆಲ್ಲನೂ ಅವರ ಒಂದು ತಪಸ್ಸಿನ ಫಲವೇ ಕಾರಣ ಇರಬಹುದಾ ಅಂತ ಕೂಡ ಅವನಿಗೆ ಅನಿಸುತ್ತೆ. ಅಲ್ಲಲ್ಲಿ ಕೊರಳಲ್ಲಿ ಕಟ್ಟಿದಂತಹ ಗಂಟೆ ಶಬ್ದ ಮಾಡಿಕೊಂಡು ಹಸುಗಳು ಓಡಾಡ್ತಾ ಇರುತ್ತೆ. ಹಾಲು ಕರೆದಾಯ್ತಾ ಸುಪರ್ಣ ಅಂತ ಕೇಳ್ತಾನೆ. ಸುಪರ್ಣ ಅನ್ನೋನು ತೆಳ್ಳಗೆ ತೆಂಗಿನ ಮರದ ಹಾಗೆ ಎತ್ತರವಾಗಿರ್ತಾನೆ. ಅವನು ನಗ್ತಾನೆ, ಎಲ್ಲ ಮುಗಿಸೇಪ್ಪ ಬಂದಿರೋದು ನಾವು ಅಂತ ಹೇಳಿದಾಗ ಮನುಸ್ಮತ ಅವನನ್ನು ನೋಡಿ ನಗ್ತಾನೆ. ಮನುಸ್ಮತ ಸಾಧಾರಣ ಎತ್ತರ ಇರ್ತಾನೆ, ಅವನಿಗೆ ಸದಾ ಮಾತು ಬೇಕು. ಪಾಕಶಾಲೆಯ ಉಸ್ತುವಾರಿ ಮಾತ್ರ ಅವಂದು. ಅವನು ಹೇಳ್ತಾನೆ, ಗಾಲವ ನೀನು ನಿಜವಾಗ್ಲೂ ಧನ್ಯನಾಗ್ಬಿಟ್ಟಿದೀಯಪ್ಪ. ನಾವು 2 ವರ್ಷದಿಂದ ಕಲ್ತರೂ ಕಲ್ತರೂ ಕೂಡ ಏನು ಕಲ್ತ್ಕೊಂಡ್ಲೇ ಇಲ್ಲ ಅಂತ ಹೇಳಬೇಕು. ಈ ಕಿವಿಲಿ ಕೇಳಿದ್ವಿ, ಆ ಕಿವಿಲಿ ಬಿಟ್ವಿ, ಅದಕ್ಕಿಂತ ಹೆಚ್ಚಿಗೆ ಕೆಲಸ ನಮ್ಮ ಕೈಯಲ್ಲಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೀನು ಎಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದೀಯಾ ಅಂತ ಹೇಳಿದಾಗ ಗಾಲವ ಹೇಳ್ತಾನೆ, ಎಲ್ಲಕ್ಕೂ ಸಮಯ ಬರಬೇಕಪ್ಪ, ಆಗ ಎಲ್ಲವೂ ತನ್ನಿಂದ ತಾನೇ ಮನಸ್ಸಿಗೆ ಗೋಚರವಾಗತ್ತೆ ಅಂತ ಹೇಳಿದಾಗ, ನಿನ್ನ ಹರಕೆ ನಿಜವಾಗ್ಲಪ್ಪ, ನಮ್ಮದು ವಿದ್ಯಾಭ್ಯಾಸ ಮುಗಿಯೋ ಹಾಗಾಗಲಿ ಅಂತ ಕೂಡ ಸುಪರ್ಣ ಹೇಳ್ತಾನೆ. ಆ ನಂತರ ಹೇಳ್ತಾನೆ, ಗಾಲವ ನೀನಿನ್ನ ಅದ್ವೈರ್ಯ ಆಗಬಹುದು, ಯಾಗ ಇಷ್ಟಿ ಇವನ್ನೆಲ್ಲ ಶ್ರೀಮಂತರು ಮಹಾರಾಜರು ಇವರ ಹತ್ರ ಮಾಡ್ಸೋಕ್ಕೆ ನೀನು ಹೋಗಬಹುದು, ಸಾಕಷ್ಟು ಸಂಪಾದಿಸಬಹುದು ನೀನು ಅಂತ ಕೂಡ ಹೇಳಿದಾಗ ಗಾಲವನ ಮನಸ್ಸು ಮತ್ತೆ ಅಂತರ್ಮುಖ ಆಗುತ್ತೆ. ವಿಶ್ವಾಮಿತ್ರರು ನನಗೆ ಇಂಥ ವಿದ್ಯೆಯನ್ನು ದಯಪಾಲಿಸಿದ್ದಾರೆ, ಅವರಿಗೆ ನಾನು ಯಾವ ರೀತಿ ಕೃತಜ್ಞತೆ ಅರ್ಪಿಸಬೇಕು? ಬರೀ ಬಾಯಿ ಮಾತಿನ ಕೃತಜ್ಞತೆ ಸಾಕಾ, ಅಥವಾ ತಾನಿಲ್ಲೇ ಇದ್ದು ಅವ್ರ ಸೇವೆ ಮಾಡ್ಕೊಂಡು ಕಾಲ ಕಳಿಬೇಕಾ, ಅಥವಾ ವಿಶಾಲವಾದ ವಿಶ್ವಕ್ಕೆ ಅಡಿ ಇಟ್ಟು ತನ್ನ ವ್ಯಾಸಂಗದ ಫಲ ಪಡಿಬೇಕಾ ಅಂತ ಅಂದ್ಕೊಳ್ತಾನೆ. ಒಂದು ಪಕ್ಷಿ ಮರಿಯಾಗಿದ್ದಾಗ ಗೂಡಲ್ಲಿರೋದು ಪ್ರಕೃತಿ ನಿಯಮ. ಆದರೆ ರೆಕ್ಕೆ ಪುಕ್ಕ ಬಲ್ತ ಮೇಲೆ ಅದು ಹಾರಲೇಬೇಕು, ದೂರದ ದೇಶಗಳ ಕಡೆಗೆ ಹಾರಲೇಬೇಕದು, ಆಗಲೇ ಅದ್ರ ಬದುಕು ಸಾರ್ಥಕ್ಯ ಆಗತ್ತೆ ಅಂತ ಕೂಡ ಅವನಿಗೆ ಅನಿಸುತ್ತೆ. ಅಷ್ಟು ಹೊತ್ತಿಗೆ ಅವರು ಅಗ್ನಿಶಾಲೆಯ ಅಂಗಳದ ಹತ್ತಿರಕ್ಕೆ ಬಂದಿರ್ತಾರೆ. ಅಲ್ಲಾಗಲೇ ಅಗ್ನಿಹೋತ್ರ ಪ್ರಾರಂಭ ಆಗಿರುತ್ತೆ. ಅಗ್ನಿಹೋತ್ರದ ಹೊಗೆ ಕಪ್ಪು ಮೋಡಗಳ ಹಾಗೆ ಅಲ್ಲಿಂದ ಹೊರಗಡೆಗೆ ಬರ್ತಾ ಇರುತ್ತೆ. ಋತ್ವಿಜರು ಸಾಮೂಹಿಕವಾಗಿ ಮಂತ್ರಗಾನವನ್ನು ಮಾಡ್ತಾ ಇರ್ತಾರೆ. ಇವನ್ನೆಲ್ಲ ಗಾಲವ ತುಂಬ ತನ್ಮಯನಾಗಿ ನೋಡ್ತಾ ಇರ್ತಾನೆ. ಅಭ್ಯಾಸ ಬಲದಿಂದ ಅವನ ತುಟಿಗಳು ಕೂಡ ಮಂತ್ರಗಳನ್ನು ಮತ್ತೆ ಪುನಃ ಉಚ್ಚಾರಣೆ ಮಾಡ್ತಾ ಇರುತ್ತವೆ. ಅದೆಲ್ಲ ಮುಗಿಯುತ್ತೆ. ಆಮೇಲೆ ಹಣ್ಣು ಹಾಲುಗಳ ಉಪಹಾರನೂ ಆಗುತ್ತೆ. ಅದೆಲ್ಲ ಆದಮೇಲೆ ಅಧ್ಯಯನ. ಅದಾದಮೇಲೆ ಅಧ್ಯಯನ ಶಾಲೆಯಲ್ಲಿ ವಿಶ್ವಾಮಿತ್ರರು ಪ್ರವಚನ ಕೊಡ್ತಾ ಇರ್ತಾರೆ. ಚಳಿಗಾಲ ಮಳೆಗಾಲಗಳು ಯಾವುದು ಇಲ್ಲದೇ ಇದ್ದಾಗ ಆಶ್ರಮದಲ್ಲಿ ಇದ್ದಂತಹ ಒಂದು ಅರಳಿ ಮರದ ಕೆಳಗಡೆ ಪಾಠಗಳು ನಡೀತಾ ಇರುತ್ತೆ. ಆದರೆ ಇವತ್ತು ವಿಶ್ವಾಮಿತ್ರ ಅಧ್ಯಯನ ಶಾಲೆ ಒಳಗಡೆನೆ ಕೂತ್ಕೊಂಡು ಎತ್ತರವಾಗಿದ್ದಂತಹ ಒಂದು ಆಸನದಲ್ಲಿ ಕೂತ್ಕೊಂಡು ಪ್ರವಚನವನ್ನು ಪ್ರಾರಂಭ ಮಾಡ್ತಾನೆ. ಶಿಷ್ಯರ ಗುಂಪಿನಲ್ಲಿದ್ದ ಗಾಲವ ತನ್ನ ಗುರುವನ್ನು ಇನ್ನೊಂದು ಸಲ ಕಣ್ತುಂಬ ನೋಡ್ತಾನೆ. ಎಷ್ಟು ಎತ್ತರ ಇದ್ದಾರೆ ಇವರು, ಎತ್ತರದ ದೃಢಕಾಯ ಇವ್ರದ್ದು, ತೇಜಸ್ವಿ ಕಣ್ಣುಗಳು, ಮೊಣಕಾಲುವರೆಗೂ ಉಟ್ಟಂತಹ ನಾರುಮಡಿ, ಗಂಟು ಹಾಕಿರೋ ಉತ್ತರಿಯ ಹೆಗಲ ಮೇಲೆ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ಎದೆ ಮೇಲೆ ಜನಿವಾರ, ತೋಳು ಮತ್ತು ಕೈಗಳಿಗೆ ರುದ್ರಾಕ್ಷಿ ಸರಗಳು ಕಟ್ಕೊಂಡಿದ್ದಾರೆ, ಹೆಗಲುವರೆಗೂ ಬಿಟ್ಟಿರೋ ಕೂದಲು, ಮೇಲೆ ಎತ್ತಿ ಕಟ್ಟಿರೋ ಶಿಖೆ, ಉದ್ದವಾದ ಗಡ್ಡ ಎದೆವರೆಗೂ ಬಂದಿರುತ್ತೆ, ದೃಢವಾದ ತುಟಿಗಳಿಂದ ಮಾತುಗಳು ಹೊರಬೀಳ್ತಾ ಇರುತ್ತೆ. ಅವರ ಕಂಠ ಕಂಚಿನ ಹಾಗೆ, ತುಂಬ ದೊಡ್ಡ ಗಂಟ್ಲು. ಬ್ರಹ್ಮರ್ಷಿಯಾದವನು ಅಧಿಕಾರಯುಕ್ತವಾಗಿ ಮಾತಾಡೋ ಮಾತು ಎಂಥವರನ್ನು ಕೂಡ ಮಂತ್ರಮುಗ್ಧರನ್ನಾಗಿ ಮಾಡ್ತಾ ಇರುತ್ತೆ. ಅವರು ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಗುರುಗಳು ತಮ್ಮ ತಮ್ಮ ಇಷ್ಟಸಿದ್ಧಿಗೋಸ್ಕರ ಯಾರ್ಯಾರು ಯಾವ ಕೆಲಸ ಮಾಡ್ತಾರೋ ಅದು ತಪಸ್ಸಿದ್ದ ಹಾಗೆ. ಶುದ್ಧವಾದ ನೀರಿಗೆ ಬಣ್ಣ ವಾಸನೆ ಯಾವುದೂ ಇರೋದಿಲ್ಲ. ಹಾಗಾಗಿ ಅದನ್ನು ನೋಡಿದಾಗ ನಮ್ಮ ಮನಸ್ಸು ಮುದಗೊಳ್ಳುತ್ತೆ. ಅದರ ಹಾಗೆಯೇ ನಿಮ್ಮ ಮನಸ್ಸು ಕೂಡ ಇರಬೇಕು. ಅಂದರೆ ತನಗಾಗಿ ಯಾವುದೇ ಸಂಕಲ್ಪ ಮಾಡಿಕೊಳ್ಬಾರ್ದು. ಏನೇ ತಪಸ್ಸು ಮಾಡಬೇಕಾದ್ರೂ ಕೂಡ ನನಗದು ಬೇಕು, ನನಗಿದು ಬೇಕು ಅಂತ ಅಂದ್ಕೊಂಡು ಸಂಕಲ್ಪ ಮಾಡಿಕೊಳ್ಬಾರ್ದು. ಲೋಕ ಕಲ್ಯಾಣಕ್ಕೋಸ್ಕರ ಸಂಕಲ್ಪ ಮಾಡ್ಕೋಬೇಕು. ಆವಾಗ ಅದ್ರ ಬೆಲೆ ಹೆಚ್ಚುತ್ತೆ. ಅಂದರೆ ನನಗೆ ಏನೋ ಬೇಕು ಆ ಥರ ನೀವು ಅಂದ್ಕೊಂಡು ಯಾವ ಕೆಲಸವನ್ನು ಮಾಡಬಾರ್ದು. ಇಂದ್ರಿಯಗಳ ಲಾಭಕ್ಕೆ ಹೆಚ್ಚಿನ ಪ್ರಾಮುಖ್ಯ ಕೊಡಬಾರ್ದು. ಆದರೆ ಆತ್ಮಕ್ಕೆ ಉದ್ಧಾರ ಆಗುವಂತಹ ಕೆಲಸವನ್ನು ಮಾಡೋದಿದೆಯಲ್ಲ, ಅದು ನಿಜವಾದ ತಪಸ್ಸು. ಜೊತೆಗೆ ಸ್ವಂತ ಆಸೆ ಇಲ್ಲದೆ ಪರರ ಹಿತಕ್ಕೋಸ್ಕರ ಮಾಡೋ ತಪಸ್ಸು ಇನ್ನೂ ಶ್ರೇಷ್ಠ. ಈ ಥರದ ಮಾತುಗಳನ್ನು ವಿಶ್ವಾಮಿತ್ರ ಹೇಳ್ತಾ ಇರ್ತಾರೆ. ಶಿಷ್ಯರೆಲ್ಲ ತುಂಬ ಆಸಕ್ತಿಯಿಂದ ಆ ಮಾತುಗಳನ್ನು ಕೇಳ್ತಿರ್ತಾರೆ. ಯಾರು ಯಾವುದೇ ಪ್ರತ್ಯುತ್ತರವನ್ನು ಕೊಡೋದಿಲ್ಲ. ಇದನ್ನು ಗಮನಿಸಿ ವಿಶ್ವಾಮಿತ್ರ ಮತ್ತೆ ಮಾತುಗಳನ್ನು ಮುಂದುವರಿಸ್ತಾನೆ. ತಪಸ್ಸು ಅಂದರೆ ಒಂದು ಬೀಜ ಮರವಾಗಿ ಹೊರಗಡೆ ಬೆಳೆಯುವಂತಹ ಒಂದು ಕಾರ್ಯ. ತಪಸ್ಸು ಮಾಡೋವನು ಇಂದ್ರಿಯಗಳನ್ನು ನಿಗ್ರಹ ಮಾಡ್ಕೋಬೇಕು, ಮನಸ್ಸನ್ನು ನಿಯಂತ್ರಣ ಮಾಡೋದನ್ನು ಕಲ್ತ್ಕೋಬೇಕು. ನೀವು ಏನನ್ನು ಸಾಧಿಸಬೇಕು ಅಂತ ಅಂದ್ಕೊಂಡಿರ್ತಾರೋ ಅದನ್ನು ಮನಸ್ಸಿನ ಮೇಲೆ ಹೇರಬೇಕು. ಇದು ತಪಸ್ಸಿಗೆ ಮೊದಲ ಮೆಟ್ಟಿಲು ಅಂತ ಹೇಳಿದಾಗ ಮುಂದಿನ ಮೆಟ್ಲೇನು ಅಂತ ಯಾರೋ ಒಬ್ಬ ಶಿಷ್ಯ ಕೇಳ್ತಾನೆ. ಆಗ ಅವ್ರು ಹೇಳ್ತಾರೆ, ಆಯಾ ದೇವತೆಗಳು ಪ್ರಸನ್ನವಾದ ಹಾಗೇನೆ ಮನಸ್ಸಿನ ಆಯಾ ಭಾಗದ ಚಂಚಲತೆ ಹತೋಟಿಗೆ ಬರುತ್ತೆ. ನಿಶ್ಚಂಚಲವಾಗಿರೋ ಮನಸ್ಸು ಆನಂದಕ್ಕೆ ಮೂಲವಾಗಿರುತ್ತೆ. ಆ ಮನಸ್ಸಿನ ಮುಕ್ತಿಗೆ ನೀವು ಶ್ರಮ ಪಡಬೇಕು. ತದೇಕಚಿತ್ತವಾಗಿ ತಪಸ್ಸನ್ನು ಅಂತರಂಗವನ್ನು ಶುದ್ಧಿ ಮಾಡುತ್ತೆ ಅಂತೆಲ್ಲ ಹೇಳ್ತಾರೆ. ಇವ್ರ ಮಾತುಗಳೆಲ್ಲ ಮುಗಿಯುತ್ತೆ. ಶಿಷ್ಯರು ಮತ್ತೆ ಗುಸುಗುಸು ಮಾತಾಡ್ಕೊಳ್ಳೋಕ್ಕೆ ಶುರು ಆಗ್ತಾರೆ. ಆಹಾ, ಎಷ್ಟು ಮಾತಾಡಿದ್ರು, ಎಷ್ಟೊಂದು ಅರ್ಥಬದ್ಧವಾಗಿ ಮಾತಾಡಿದ್ರಲ್ಲ, ಇಷ್ಟಲ್ಲದೆ ನಮ್ಮ ಗುರುಗಳು ಬ್ರಹ್ಮರ್ಷಿ ಆಗೋಕ್ಕೆ ಸಾಧ್ಯವಿತ್ತಾ ಅಂಥೇಳಿ ಮಾತಾಡ್ಕೊಳ್ತಿರ್ತಾರೆ. ಊಟ ತಿಂಡಿ ಯಾವುದು ಬೇಡಪ್ಪ, ಅವ್ರ ಪ್ರವಚನವನ್ನು ದಿನವಿಡೀ ಕೇಳ್ತಾ ಕೂತ್ಕೋಬೋದು ಅಂತ ಕೂಡ ಶಿಷ್ಯರು ಮಾತಾಡ್ತಾ ಇರ್ತಾರೆ. ಆಗ ಇನ್ನೊಬ್ಬ ಶಿಷ್ಯ ಆ ಮೊದಲು ಮಾತು ಹೇಳ್ದವನಿಗೆ ಹೇಳ್ತಾನೆ, ಏನು ಮಾಡ್ತೀಯ, ಇನ್ನೊಂದು ಗಳಿಗೆ ಒಳಗಡೆನೆ ನೀನು ಅವ್ರು ಹೇಳಿದ್ದೆಲ್ಲ ಮರೀತೀಯ, ಹಾಲು ಹಿಂಡಬೇಕು ಅಂದ್ಬಿಟ್ಟು ಹಾಲು ಹಿಂಡಕ್ಕೆ ಹೊರಟೋಗ್ತೀಯ, ಈಗ ಹೇಳಿದ್ದೆಲ್ಲ ಮರ್ತೋಗುತ್ತೆ ನಿನಗೆ ಅಂಥೇಳಿ ಹೇಳ್ತಾನೆ. ಇನ್ನೊಬ್ಬ, ನಿನಗಿನ್ನೇನು ಗೊತ್ತು, ನಿನಗೆ ಪಾಕಶಾಲೆಯಲ್ಲಿ ಪಾಯಸ ಮಾಡೋದಷ್ಟೇ ಗೊತ್ತು ಅಂತ ಒಬ್ರನ್ನೊಬ್ಬರು ಹಂಗಿಸ್ಕೊತಾ ಇರ್ತಾರೆ. ಅಷ್ಟೊತ್ತಿಗೆ ಇನ್ನೊಬ್ಬ ಹೇಳ್ತಾನೆ, ಹೇಳಿ ಮಧ್ಯಾಹ್ನಕ್ಕೆ ಹೊತ್ತಾಯಿತು, ಹೊರಡೋಣ ಅಂತ. ಶಿಷ್ಯರು ತಮ್ಮ ಗುರುಗಳಿಗೆಲ್ಲರಿಗೂ ನಮಸ್ಕಾರ ಮಾಡ್ತಾರೆ. ಅಧ್ಯಯನ ಶಾಲೆಯಿಂದ ಹೊರಗಡೆಗೆ ಹೊರಡ್ತಾರೆ. ಇನ್ನು ಗಾಲವ ಒಬ್ಬ ಉಳ್ಕೊತಾನೆ. ಅವನು ವಿಶ್ವಾಮಿತ್ರರ ಹತ್ರಕ್ಕೆ ಹೋಗ್ತಾನೆ, ಸಾಷ್ಟಾಂಗ ನಮಸ್ಕಾರವನ್ನು ಕೂಡ ಮಾಡ್ತಾನೆ. ವಿಶ್ವಾಮಿತ್ರರು ಮುಗುಳ್ನಾಗ್ತಾರೆ, ಏನು ಗಾಲವ, ನೀನಿನ್ನೂ ಹೋಗಿಲ್ವಾ, ನಾನು ನಿನ್ನೆನೇ ನಿನಗೆ ಹೋಗ್ಬೋದು ಅಂತ ಅಪ್ಪಣೆ ಕೊಟ್ಟನಲ್ಲ ಅಂತ ಹೇಳ್ತಾರೆ. ಕೊಟ್ರಿ, ಆದರೆ ನಂದೊಂದು ಕೋರಿಕೆ ಇತ್ತು ಅಂತ ಹೇಳ್ತಾನೆ ಇವನು. ಅಧ್ಯಯನ ಎಲ್ಲ ಮುಗೀತಲ್ಲ, ಇನ್ನೇನು ಕೋರಿಕೆ ನಿಂದು ಅಂತ ಗುರುಗಳು ಕೇಳ್ತಾರೆ. ಆವಾಗ ಗಾಲವಂಗೆ ಏನು ಹೇಳಬೇಕು ತೋಚಲ್ಲ, ಒಂದು ಕ್ಷಣ ಗಲಿಬಿಲಿಗೊಳ್ತಾನೆ. ಆಮೇಲೆ ಹೇಳ್ತಾನೆ, ಕೋರಿಕೆ ಅಲ್ಲ ಗುರುಗಳೇ, ಪ್ರಾರ್ಥನೆ. ನೀವು ಪ್ರೀತಿಯಿಂದ ನನಗೆ ವಿದ್ಯಾದಾನ ಮಾಡಿದ್ದೀರಾ, ತಮಗೆ ನಾನು ಯಾವುದೇ ವಿಧವಾದ ಗುರುದಕ್ಷಿಣೆಯನ್ನು ಕೊಡಬೇಕು ಅನ್ನೋದನ್ನು ನೀವು ಹೇಳಬೇಕು ಅಂತ ಹೇಳಿದಾಗ ವಿಶ್ವಾಮಿತ್ರರು ಹೇಳ್ತಾರೆ, ನಾನು ನಿನ್ನ ಶುಶ್ರೂಷೆಯಿಂದ ಸಂತುಷ್ಟನಾಗಿದ್ದೀನಪ್ಪ, ನನಗೆ ಬೇರೆ ಯಾವ ಗುರುದಕ್ಷಿಣೆನೂ ಬೇಡ ಅಂತ. ಆದರೆ ಗಾಲವ ಬಿಡೋದಿಲ್ಲ. ಇಲ್ಲ, ಗುರುದಕ್ಷಿಣೆ ಕೊಡೋದಲ್ಲದೆ ಅಂದರೆ ಕೊಡದೇ ಇದ್ದರೆ ಅಧ್ಯಯನದ ಸಿದ್ಧಿ ಸಿಗಲ್ಲ ಅಂತ ಹೇಳ್ತಾರೆ ಅಂತ ಹೇಳಿದಾಗ ವಿಶ್ವಾಮಿತ್ರನಿಗೆ ನಿಧಾನವಾಗಿ ಸಿಟ್ಟು ಪ್ರಾರಂಭ ಆಗತ್ತೆ. ಅದಕ್ಕೆ ದ್ಯೋತಕವಾಗಿ ಅವನ ಹುಬ್ಬುಗಳು ಮೇಲಕ್ಕೆ ಏರಿ ನಿಂತ್ಕೊಳ್ತವೆ. ಅದು ಗುರುದಕ್ಷಿಣೆ ಕೊಡೋಕ್ಕೆ ಶಕ್ತಿ ಇರೋವನಿಗೆ ಅನ್ವಯಿಸುತ್ತೆ, ನಿನಗಲ್ಲ ಅಂಥೇಳಿ ಕಠೋರವಾಗಿ ಹೇಳ್ತಾರೆ. ಅಂದರೆ ಗುರುಗಳು ನನ್ನನ್ನು ಅವಮಾನ ಮಾಡ್ತಾ ಇದ್ದಾರಾ ಅನ್ನೋ ಒಂದು ಸಂದೇಹ ಗಾಲವನಿಗೆ ಬರುತ್ತೆ. ಅವನು ಹಠಪಟ್ಟು ಹೇಳ್ತಾನೆ, ನನಗೆ ಕೊಡೋಕ್ಕೆ ಶಕ್ತಿ ಇಲ್ವಾ ಗುರುಗಳೇ, ಆ ತ್ರಾಣ ನೀವು ಕೊಟ್ಟಿದ್ದೀರಾ ಅಂತ ಹೇಳಿದಾಗ ವಿಶ್ವಾಮಿತ್ರನಿಗೆ ಸಿಟ್ಟು ಬರೋಕ್ಕೆ ಶುರು ಆಗುತ್ತೆ. ಇವನಿಂದ ಏನು ಗುರುದಕ್ಷಿಣೆ ಕೇಳಬೇಕು ನಾನು? ಈ ಆಶ್ರಮದಲ್ಲಿ ನನಗೇನು ಕೊರತೆ ಇದೆ? ನಾನು ಬೇಕು ಅಂದರೆ ರಾಜಾದಿರಾಜರುಗಳು ಕ್ಷಣ ಮಾತ್ರದಲ್ಲಿ ಅದನ್ನು ತಂದು ಕೊಡ್ತಾರೆ. ಇವನು ಈ ಥರ ಕೇಳ್ತಾ ಇದ್ದಾನಲ್ಲ, ಇವನಿಗೆ ಬುದ್ಧಿ ಕಲಿಸ್ಬೇಕು, ಇವನಿಂದ ಅಸಾಧ್ಯವಾದದನ್ನು ಗುರುದಕ್ಷಿಣೆಯಾಗಿ ಕೇಳಬೇಕು, ಕೊನೆಗೆ ಅವನು ನನ್ನ ಕೈಲಿ ಆಗಲ್ಲ ಅಂತ ಅನ್ನಬೇಕು, ಆ ಥರ ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ವಿಶ್ವಾಮಿತ್ರ ಹೇಳ್ತಾನೆ, ನೋಡು ಹಾಗಾದರೆ ಒಂದು ಕೆಲಸ ಮಾಡು, ಮೈಯೆಲ್ಲ ಬೆಳ್ಳಗಿರಬೇಕು, ಒಂದು ಕಿವಿ ಮಾತ್ರ ಕಪ್ಪಾಗಿರಬೇಕು, ಆ ಥರ ಇರ್ತಕ್ಕಂತಹ 800 ಕುದುರೆಗಳನ್ನು ತಂದು ಒಪ್ಪಿಸು ನನಗೆ ಅಂತೇಳಿ ಹೇಳ್ತಾರೆ. ಇದನ್ನು ಕೇಳಿ ಗಾಲವನಿಗೆ ಗಾಬರಿ ಆಗೋಗುತ್ತೆ. ಇದು ನನ್ನ ಯೋಗ್ಯತೆಗೆ ಮೀರಿತ್ತಲ್ವಾ ಅನ್ನೋ ಒಂದು ಭಯ ಅವನಲ್ಲಿ ಹುಟ್ಕೊಳ್ಳುತ್ತೆ. ಆದರೆ ಅದೊಂದನ್ನು ತೋರಿಸ್ಕೊಳ್ಳೋದಿಲ್ಲ. ಅಪ್ಪಣೆ ಅಂತ ಹೇಳಿಬಿಟ್ಟು ವಿಶ್ವಾಮಿತ್ರ ನನಗೆ ನಮಿಸಿ ಅಲ್ಲಿಂದ ಹೊರಡ್ತಾನೆ. ಊಟಗಳಾಗತ್ತೆ. ಆನಂತರ ಗಾಲವ ತನ್ನ ಸ್ನೇಹಿತರಿಗೆ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಸುಪರ್ಣ ಮತ್ತು ಮನುಸ್ವತ ಅಂದರೆ ಅವನ ಗೆಳೆಯರು, ಅವರಿಬ್ಬರು ಅವನನ್ನು ಬೀಳ್ಕೊಡೋಕೆ ಅಂದ್ಬಿಟ್ಟು ಆಶ್ರಮದ ಕೊನೆವರೆಗೂ ಬರ್ತಾರೆ. ಗಾಲವ, ನೀನಿನ್ನ ನಾಳೆ ದೊಡ್ಡ ಋಷಿ ಆಗ್ತೀಯಪ್ಪ, ನಿನ್ನ ಈ ಹಳೆ ಸ್ನೇಹಿತರನ್ನು ಮರಿಬೇಡಪ್ಪ ಅಂಥೇಳಿ ಹೇಳ್ತಾರೆ. ಆಗ ಗಾಲವ ಹೇಳ್ತಾನೆ, ಅಯ್ಯೋ ಅಷ್ಟೊಂದು ದೊಡ್ಡ ಮಾತು ಯಾಕೆ ಆಡ್ತಾ ಇದ್ದೀರಾ, ನಾನು ಗುರುದಕ್ಷಿಣೆ ತಗೊಂಡು ಮತ್ತೆ ಬಂದೇ ಬರ್ತೀನಲ್ಲ ಅಂತ ಹೇಳ್ತಾನೆ. ಗೆಳೆಯರು ಇವನನ್ನು ಕಳಿಸ್ಬಿಟ್ಟು ಹಿಂತಿರುಗ್ತಾರೆ. ಆಶ್ರಮದ ಅಂಚಿನಲ್ಲಿ ಇವನೊಬ್ಬನೇ ಉಳ್ಕೊಂಡಾಗ ಇವನಿಗೆ ದುಃಖದಿಂದ ಗಂಟಲು ಒತ್ತರಿಸಿ ಬರುತ್ತೆ. ಆದರೆ ವಿಧಿ ಇಲ್ಲ, ಹೋಗಲೇಬೇಕು, ಅವನಿಗಿನ್ನ ಅಲ್ಲಿರೋ ಹಾಗೆ ಇಲ್ಲವೇ ಇಲ್ಲ. ಅವನು ತಿರುಗಿ ನೋಡದೆ ಮುಂದೆ ಸರಸರ ಹೆಜ್ಜೆ ಹಾಕ್ಕೊತ ಮುಂದಕ್ಕೆ ಹೊರಡ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.